Hi, welcome back to my YouTube channel. ನಾನು Yashuraghu. ನಾನಿವತ್ತು ಬೆಳಗ್ಗೆಯಿಂದಲೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಗೌರಿ ಹಬ್ಬದ ದಿನ ಮಂಗಳವಾರ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ನಾನು ಮಂಗಳವಾರ ಆಗಿರೋದ್ರಿಂದ ಗೌರಿಗೆ ಬಾಗ್ನ ಇಕ್ಕಿ ಪೂಜೆ ಮಾಡಬೇಕಲ್ವ ಬಾಗಿಲಿಗೆ, ಅದಕ್ಕೋಸ್ಕರ ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗಿಸಿ ಫ್ರೆಶ್ ಅಪ್ ಆಗಿ ಕ್ಲೀನಾಗಿ ದೇವ್ರ ಪೂಜೆ ಎಲ್ಲ ಈ ಥರ ರೆಡಿ ಮಾಡಿದ್ದೀನಿ. ನಮ್ಮ ಅತ್ತೆ ಎಲ್ಲ ಕ್ಲೀನಾಗಿ ಹೂವು ಎಲ್ಲ ಮುಡಿಸಿ ರೆಡಿ ಮಾಡಿಕೊಟ್ಟಿದ್ದಾರೆ. ಆಲ್ರೆಡಿ ಬೆಳಗ್ಗೆನೇ ಎಲ್ಲರ ಮನೇಲೂ ಪೂಜೆ ಮಾಡಬೇಕಲ್ವ ಗೌರಿಗೆ, ಅದಕ್ಕೋಸ್ಕರ ಬೆಳಗ್ಗೆ ಒಂದು ಏಳು ಗಂಟೆಗೆ ಅಷ್ಟರಲ್ಲೆಲ್ಲ ಪೂಜೆ ಮಾಡಿದ್ದೀನಿ ನಾನು. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ದೇವ್ರ ಮನೆ ಫುಲ್ಲು ತೋರಣ ಎಲ್ಲ ಕಟ್ಟಿ ಕ್ಲೀನಾಗಿ, ಹಾಗೆ ಬಾಗಿಲಿಗೆ ಪೂಜೆ ಮಾಡ್ತಾಯಿದ್ದೀವಿ ಈ ಥರ ಬಾಗ್ನನ. ನನಗೆ ತವ್ರ ಮನೆಯಿಂದ ಬಾಗ್ನ ಕೊಟ್ಟಿರ್ತಾರಲ್ಲ ಅದನ್ನು ಈ ಥರ ಹೊಸ್ಲು ಮೇಲೆ ಇಕ್ಕಿ ಗೌರಮ್ಮನ ಮಾಡಿ ಅದಕ್ಕೆ ತೆಂಗಿನಕಾಯಿ ಪೂಜೆ ಎಲ್ಲ ಹೊಡ್ದು ಈ ಥರ ಬಾಗಿಲು ಮೇಲೆ ತುಂಬಿದ ಬಿಂದಿಗೆ ಇರುತ್ತಲ್ಲ ಅದ್ರ ಮೇಲೆ ಬಾಗ್ನ ಇಕ್ಕಿ ಪೂಜೆ ಮಾಡ್ತೀವಿ. ನಮ್ಮ ಕಡೆ ಈ ಥರ ಗೌರಿ ಹಬ್ಬ ಹಿಂಗೆ ಮಾಡೋದು. ಬಾಗ್ನ ಇಕ್ಕಿ ಕ್ಲೀನಾಗಿ ಪೂಜೆ ಮಾಡಿ ನಮ್ಮ ಮಗಳಿಗೆಲ್ಲ ಕೈಗೆ ಹೂವು ಎಲ್ಲ ಕಟ್ಟಿದ್ವಿ. ಅವಳಿಗೂ ಹೊಸ ಬಟ್ಟೆ ಎಲ್ಲ ಹಾಕಿ ನಾವು ಸ್ನಾನ ಮಾಡಿ ನಮ್ಮತ್ತೆ ಈಗ ಪೂಜೆ ಮಾಡ್ತಾಯಿದ್ರು. ಗೌರಿ ಗಣೇಶ ಹಬ್ಬ ಅಂತ ಬಂದರೆ ಒಂಥರ ಮನೇಲಿ ಕಳೆ ಇರುತ್ತೆ, ಚೆನ್ನಾಗಿರುತ್ತೆ ಒಂಥರ ಹಬ್ಬದ ವಾತಾವರಣ. ನಿಮ್ಮ ಮನೇಲಿ ಗೌರಿ ಹಬ್ಬ ಯಾವ ರೀತಿ ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನನ್ನ ಮಗಳು ಎಲ್ಲ ಬೆಳಗ್ಗೆನೇ ಎದ್ದು ಎಲ್ಲ ಕ್ಲೀನಾಗಿ ಅವಳಿಗೂ ಡ್ರೆಸ್ ಮಾಡಿ ಬಾಗ್ನ ಇಕ್ಕಿ ಪೂಜೆ ಎಲ್ಲ ಮಾಡಿದ್ದಾಯಿತು. ಬೆಳಗ್ಗೆನೇ ಎದ್ದು ಮನೆಗೂ ಒಂಥರ ಕಳೆ ಬರುತ್ತಲ್ಲ ಆ ಥರ ಆಯಿತು. ಇವಾಗ ಹಾಗೆ ಪೂಜೆ ಎಲ್ಲ ಮುಗಿಸಿ ತಿಂಡಿನೂ ಮಾಡಿ ಪಲಾವ್ ಮಾಡಿ ಪಾಯಸ ಮಾಡಿದ್ದೆ, ಹಾಗೆ ಒಂದೆರಡು ಬಜ್ಜಿನೂ ಮಾಡಿದ್ದೆ. ಇವಾಗ ತಿಂಡಿ ಎಲ್ಲ ಮುಗಿಸಿ ಅವರಿಗೆ ಸ್ವಲ್ಪ ಕೆಲಸ ಇತ್ತು ಅಂತ ಅವ್ರದ್ದು ವರ್ಕ್ಶಾಪಿಗೆ ಹೋಗಿದ್ರು. ಹಾಗೆ ಹಬ್ಬ ಇತ್ತಲ್ಲ, ಅದಕ್ಕೆ ನನ್ನ ಮಗಳು ಮೆಹಂದಿ ಹಾಕ್ಕೊಡು ಮೆಹಂದಿ ಹಾಕ್ಕೊಡು ಅಂತ ಇದ್ಲು. ಅದಕ್ಕೋಸ್ಕರ ಅವಳಿಗೆ ಕೈಗೆ ಮೆಹಂದಿ ಹಾಕಿದ್ಲು. ಅವಳಂತೂ ಮೆಹಂದಿ ನೋಡಿ ಫುಲ್ ಖುಷಿಪಟ್ಲು. ಎಷ್ಟೊಂದು ದಿವಸ ಆಯ್ತಲ್ಲ ಮೆಹಂದಿ ಹಾಕಿ, ಅವಳಿಗೆ ಹಾಕೇ ಇರಲಿಲ್ಲ, ಫಸ್ಟ್ ಟೈಮ್ ಹಾಕಿದ್ದು, ಅವಳಿಗೆ ತುಂಬಾ ಖುಷಿ ಆಯಿತು. ಹಾಗೆ ನಮ್ಮ ಅಕ್ಕನ ಮಗಳು ಬಂದಿದ್ಲು, ಅವಳಿಗೂ ಹಾಕಿದೆ. ನನಗೆ ಸಿಂಪಲ್ಲಾಗಿ ಬಿಡ್ಸೋಕ್ಕೆ ಬಂದಿತ್ತು, ಆದರೂ ಚೆನ್ನಾಗಿ ಬಿಡಿಸಿದ್ದೆ. ಆಮೇಲೆ ಎಲ್ಲ ಕುತ್ಕೊಂಡು ಟಿ ವಿ ನೋಡ್ತಾಯಿದ್ರು, ಟಿ ವಿಲಿ ಸಾಂಗ್ ಹಾಕ್ಕೊಂಡು ಎಲ್ಲರೂ ಆಟ ಆಡ್ತಾಯಿದ್ರು. ನಮ್ಮ ಅಕ್ಕನ ಮಕ್ಕಳೆಲ್ಲ ಬಂದಿದ್ರಲ್ಲ, ಒಂಥರ ಹಬ್ಬಕ್ಕೆ ಬಂದಿದ್ದರು ಮನೆಗೆ. ಹಾಗೆ ಅವ್ರಿಗೆ ಬಂದಿದ್ರಲ್ಲ ಅಂತ ಸ್ವಲ್ಪ ಮ್ಯಾಗಿ ಎಲ್ಲ ಮಾಡಿ ಎಲ್ಲರಿಗೂ ಹಾಕ್ಕೊಟ್ಟು ನಾವು ಮ್ಯಾಗಿ ಎಲ್ಲ ತಿಂತಾಯಿದ್ವಿ ಕೂತ್ಕೊಂಡು. ನೈಟ್ ಒಂಬತ್ತು ಗಂಟೆ ಆಗಿತ್ತು. ನನ್ನ ಮಗ ಮ್ಯಾಗಿ ಅಂದರೆ ತುಂಬ ಇಷ್ಟ, ಅವನು ತಿಂತಾನೆ ಮ್ಯಾಗಿನ. ಎಲ್ಲರೂ ಮ್ಯಾಗಿ ಎಲ್ಲ ತಿಂದು ಎಲ್ಲ ಮನೆಗೆ ಹೋದರು. ನೆಕ್ಸ್ಟ್ ಇದು ಗಣೇಶ ಹಬ್ಬದ ಬ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಎದ್ದು ಪೂಜೆ ಮಾಡಬೇಕಲ್ವ, ಅದಕ್ಕೋಸ್ಕರ ಹೂವು ಎಲ್ಲ ಕಿತ್ಕೊಬಂದು ಎಲ್ಲ ಕ್ಲೀನಾಗಿ ರೆಡಿ ಮಾಡ್ತಾಯಿದ್ರು.
ಹ್ಮ್.
ಹಾಗೆ ಇವತ್ತು ತಿಂಡಿಗೆ ನಾನು ಖಾರ ಪೊಂಗಲ್ಲು ಆಮೇಲೆ ಸಿಹಿ ಪೊಂಗಲ್ ಮಾಡೋಣ ಅಂತ ರೆಡಿ ಮಾಡ್ಕೊತಾಯಿದ್ರೆ. ಸಿಹಿ ಪೊಂಗಲ್ ಖಾರ ಪೊಂಗಲೆಲ್ಲ ಮಾಡಿ ಕ್ಲೀನಾಗಿ ಎಲ್ಲ ಶೆಲ್ಫೆಲ್ಲ ಒರೆಸ್ಕೊಂಡು ಸ್ವಲ್ಪ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಅಷ್ಟರಲ್ಲಿ ನಮ್ಮ ಅತ್ತೆ ಎಲ್ಲ ಪೂಜೆಗೆ ರೆಡಿ ಮಾಡ್ತಾಯಿದ್ರು. ಅದೇ ಇವತ್ತು ಅಡುಗೆ ಮಾಡಬೇಕಿತ್ತಲ್ಲ, ಅದಕ್ಕೆ ಕಾಳು ಎಲ್ಲ ನೆನೆ ಹಾಕಿದ್ದೆ, ಕಾಳು ಮಾಡೋಣ ಅಂತ. ಸೊ ಇವಾಗ ಗಣಪತಿನ ತಂದು ಪೂಜೆ ಮಾಡಬೇಕು.
ಹೇಳ್ಕೊಂಡ್ ಬಾ ಗಣೇಶ ಬಪ್ಪ ಮೋರಿಯ ಅಂತ.
ಗಣಪತಿ ಬಪ್ಪ ಮಂಗಳ ಮೂರ್ತಿ ಮೋರ್ಯ
ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ,
ಮೋರ್ಯ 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 ಮೋರ್ಯ
ಗಣಪತಿ ಬಪ್ಪ, ಗಣಪತಿ ಬಪ್ಪ, ಬಪ್ಪ.
ಮೋರ್ಯ ಮೋರ್ಯ ಮೋರ್ಯ. ನಮ್ ಗಣೇಶ ಸೂಪರ್ ಸ್ಟಾರ್.
ನಾನು ಅಷ್ಟೇ ಇವಾಗ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಫ್ರೆಶ್ ಅಪ್ ಆಗಿ ಪೂಜೆ ಮಾಡೋಣ ಅಂತ ನಮ್ಮ ಅತ್ತೆ ಎಲ್ಲ ರೆಡಿ ಮಾಡ್ಕೊತಿದ್ರಲ್ಲ, ಅದಕ್ಕೆ ಇವಾಗ ಕ್ಲೀನಾಗಿ ಪೂಜೆ ಎಲ್ಲ ಮಾಡಿ ದೇವರಿಗೆ ಅಲಂಕಾರ ಮಾಡಿ ಇವಾಗ ಪೂಜೆ ಮಾಡ್ತಾಯಿದ್ರು. ಗಣಪತಿ ತಂದಿಟ್ಬಿಟ್ಟು ಒಂಥರ ಚೆನ್ನಾಗಿತ್ತೆ ಈ ಥರ ಎಲ್ಲ ಮಾಡೋದು ಹಬ್ಬಕ್ಕೆ. ಖುಷಿನೂ ಕೊಡುತ್ತೆ, ಮನಸ್ಸಿಗೆ ನೆಮ್ಮದಿನೂ ಕೊಡುತ್ತೆ. ನಾನು ಪೂಜೆ ಮಾಡಿ ಇವಾಗ ಎಲ್ಲರೂ ಪೂಜೆ ಮಾಡ್ತಾಯಿದ್ರು. ನಂದಾಯ್ತಲ್ವ, ಸೊ ಅದಕ್ಕೆ ಈಗ ಅವರು ಪೂಜೆ ಮಾಡಿ ನಮ್ಮ ಅತ್ತೆನೂ ಎಲ್ಲರೂ ಪೂಜೆ ಮಾಡ್ತಾಯಿದ್ರು. ಸ್ವಲ್ಪ ವಿಡಿಯೋ ಮಾಡ್ಕೊತಾ ಇದ್ದೆ ಪೂಜೆ ಮಾಡೋದು.
ಇಬ್ಬನಿ.
ಸೊ ಇವಾಗ ಮನೇಲಿ ಪೂಜೆ ಎಲ್ಲ ಮುಗಿಸಿ ತಿಂಡಿ ಎಲ್ಲ ಮಾಡಿ ನಾವು ಹೊರಗಡೆ ಹೊರಟಿದ್ದು ನಮ್ಮ ಏರಿಯಾದ ಗಣೇಶ ನೋಡ್ಕೊಬರೋಣ ಅಂತ. ಸೀರೆ ಉಡ್ಕೊಂಡು ಫುಲ್ ರೆಡಿಯಾಗಿ ಇವಾಗ ಇವಾಗ ಗಣೇಶ ನೋಡ್ಕೊಬರೋಣ ಅಂತ ಹೊರಟಿದ್ವಿ. ನಮ್ಮ ಏರಿಯಾದಲ್ಲಿ ಫುಲ್ ದೊಡ್ಡ ಗಣೇಶ ಕೂರಿಸಿದ್ದಾರೆ. ನಮ್ಮ ಹಾಸನಲ್ಲಿ ಕೇಳಲೇಬೇಡಿ, ಒಂದಕ್ಕಿಂತ ಒಂದು ಗಣೇಶ ಫುಲ್ ಸಖತ್ತಾಗಿದೆ. ಯಾರು ಚಿಕ್ಕದು ಅಂತ ಇಕ್ಕಿ ಎಲ್ಲ ಫುಲ್ ಎಲ್ಲ ದೊಡ್ಡ ದೊಡ್ಡದೇ ಮಡಗಿದ್ದಾರೆ ಗಣೇಶ ಅಂತ. ಸೊ ಇವಾಗ ನಾವಿಲ್ಲಿ ಶೆಟ್ರಂಗಡಿಗೆ ಹೋಗ್ಬೇಕಿತ್ತು. ಯಾಕೆ ಅಂದರೆ ಇವರು ಗಣೇಶಂಗೆ ಅಕ್ಕಿ ಕೊಡ್ತೀನಿ ಅಂದರು, ಅದಕ್ಕೋಸ್ಕರ ಗಣೇಶಂಗೆ ಅಕ್ಕಿ ತಗೊಳ್ಳೋಣ ಅಂತ ಬಂದಿದ್ವಿ. ಫುಲ್ ಎಲ್ಲ ಆರ್ಚ್ ಥರ ಮಾಡಿ ಒಬ್ಬೊಬ್ಬರು ಒಂದೊಂದು ಥರ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ ಗಣೇಶನ ಈ ಸಲ, ತುಂಬಾ ಚೆನ್ನಾಗಿತ್ತು. ಸೊ ಇವಾಗ ನಾವು ಅದೇ ಗಣೇಶನ ಹತ್ರಕ್ಕೆ ಹೋಗ್ಬೇಕಿತ್ತು. ನೋಡಿ, ಇಲ್ಲಿ ಒಂದಾದ್ಮೇಲೆ ಒಂದು ಗಣೇಶ, ಎಲ್ಲಿ ನೋಡಿದ್ರು ಗಣೇಶನೇ. ಅದೆಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ಮತ್ತೆ ನಮ್ಮ ಅಂಗಡಿ ಹತ್ರ ಇತ್ತು ಗಣೇಶ, ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ನೋಡಿ, ಇದೇ ಗಣೇಶ, ದೊಡ್ಡ ಗಣೇಶ, ಹಾಸನ್ ಸಾಮ್ರಾಟ್ ಅಂತ ಇದು ಗಣೇಶಂದು ನಮ್ಮ ಗ್ಯಾರೇಜ್ ಹತ್ರ ಇದೆ. ಫುಲ್ ಸಖತ್ತಾಗಿ ಮಾಡಿದ್ದಾರೆ. ಇಷ್ಟು ದೊಡ್ಡ ಗಣೇಶ, ಹಾಗೆ ಗೌರಿ ನೋಡಿದ್ರೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಕೂರಿಸಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಸೊ ಅದೆಲ್ಲ ಒಂದ್ಸಲ ನೋಡ್ಕೊಂಡು ಭಕ್ತಿಯಿಂದ ಎಲ್ಲ ಕೇಳ್ಕೊಂಡು ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಸಖತ್ತಾಗಿತ್ತು ಮಾತ್ರ. ಅಷ್ಟು ಜನನೇ ಇದ್ದರು. ಹಾಗೆ ಅದೆಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಈಗ ಅಕ್ಕಿ ಹೇಳಿದ್ನೆಲ್ಲ ತಗೊಬಂದಿದ್ರು ಅಂತ ಅದನ್ನ ತಗೊಂಡು ಹೋಗ್ತಾಯಿದ್ರು ಗಣೇಶನಿಗೆ. ಒಂಥರ ಚೆನ್ನಾಗಿತ್ತು. ಹಾಗೆ ಒಂದು ಸ್ವಲ್ಪ ಫೋಟೋ ಎಲ್ಲ ತಕ್ಕೊಂಡು ಒಂದೆರಡು ನಿಮಿಷ ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಇದ್ವಿ. ಸ್ವಲ್ಪ ಪಾಪು ಇರೋದ್ರಿಂದ ಜಾಸ್ತಿ ಎಲ್ಲೂ ಹೋಗೋಕ್ಕಾಗಿಲ್ಲ. ಅದೆಲ್ಲ ನೋಡ್ಕೊಂಡು ಈಗ ಮನೆಗೆ ಬಂದು, ಮನೆಗೆ ಬರೋಷ್ಟ್ರಲ್ಲಿ ಮತ್ತೆ ಈಗ ಜಾಮೂನು ಹಾಗೆ ವಡೆ ಚಕ್ಲಿಗೆಲ್ಲ ಇದು ಮಾಡ್ತಾಯಿದ್ದೆ. ಚಕ್ಲಿ ಹಾಲು ಎಲ್ಲ ಹಸಿಟ್ಟೆಲ್ಲ ಮಿಕ್ತಿ ಇಕ್ಕಿದ್ದಾರೆ. ಆ ವಡೆಗೂ ಸ್ವಲ್ಪ ಇದು ಮಾ ನಾನು ಬರೋಷ್ಟ್ರಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ರು. ನೋಡಿ, ವಡೆಗಾಲೆ ರುಬ್ಬಿ ಇಕ್ಕಿದ್ದೀನಿ. ಹಾಗೆ ಚಕ್ಲಿನೂ ಕೂಡ ಬೇಯಿಸ್ತಾ ಇದೆ. ನಮ್ಮತ್ತೆ ಮಾಡಿಕೊಡ್ತಾಯಿದ್ರು. ನಂಗೆ ಅಷ್ಟೆಲ್ಲ ಮಾಡೋಕ್ಕೆ ಬರೋದಿಲ್ವಲ್ಲ, ನನಗೆ ಚಕ್ಲಿ ಹಾಗೆ ವಡೆ ಅವೆಲ್ಲ ಕ್ಲೀನಾಗಿ ಮಾಡೋದಕ್ಕೆ ಬರೋದಿಲ್ಲ ನನಗೆ. ಅದಕ್ಕೆ ನಮ್ಮತ್ತೆ ಎಲ್ಲ ನನಗೆ ಮಾಡಿಕೊಡ್ತಾಯಿದ್ರು. ನಾನು ಹೇಳ್ತಾಯಿದ್ದೆ, ಹೇಳಿಸ್ಕೊತಾ ಇದ್ದೆ ಅವ್ರು ಹೆಂಗೆ ಮಾಡೋದು ಅಂತ. ನಾನು ಚಕ್ಲಿ ಬೇಯಿಸೋದು, ಒತ್ಕೊಡೋದು ಅದು ಮಾಡ್ತಾಯಿದ್ದೆ. ನೋಡಿ, ಚಕ್ಲಿನೇ ಒತ್ತುತ್ತಾ ಇದ್ದೀನಿ ಕೆಳಗೆ ಕೂತ್ಕೊಂಡು, ಮೇಲೆ ಜಾಗ ಇಲ್ಲ ಅಂತ. ಕ್ಲೀನಾಗಿ ರೌಂಡಾಗಿ ಒತ್ತುತ್ತಾ ಇದೆ. ಚಕ್ಲಿ ಯಾಕೋ ಬರ್ತಾಯಿರಲಿಲ್ಲ, ಪುಡಿ ಪುಡಿ ಆಗ್ತಾಯಿತ್ತು. ಅದಕ್ಕೆ ಕೆಳಗಡೆ ಕೂತ್ಕೊಂಡು ಒತ್ತೋಣ ಅಂತ ಒತ್ತುತ್ತಾ ಇದೆ. ಇವಾಗ ಚಕ್ಲಿ ಎಲ್ಲ ಬೇಯಿಸಾಯಿತು. ಚಕ್ಲಿನ ಎರಡು ಕಡೆಯೂ ಎಣ್ಣೆ ಹಾಕಿ ಬೇಯಿಸ್ತಾ ಇದ್ದೀವಿ. ಸ್ವಲ್ಪ ಜಾಸ್ತಿ ಅಕ್ಕಿ ಹಸಿಟ್ಟನ್ನ ಜಾಸ್ತಿ ಮಿದ್ದಿತ್ತು ಅಂತ ಒಬ್ರ ಕೈಲೇ ಆಗಲ್ಲ ಅಂತ ಎರಡು ಕಡೆಯೂ ಬೇಯಿಸ್ತಾ ಇದ್ದೀವಿ. ಈಗ ಅವರು ಟಿ ವಿ ಎಲ್ಲ ನೋಡ್ಕೊಂಡು ಮಲಗಿದ್ದು. ಇವಾಗೆಲ್ಲ ತಿಂಡಿನೂ ರೆಡಿಯಾಗಿದೆ. ಜಾಮೂನೆಲ್ಲ ಬೇಯಿಸಿ, ವಡೆ ಬೇಯಿಸಿ ಎಲ್ಲ ಕ್ಲೀನಾಗಿ ರೆಡಿಯಾಗಿ ದೇವ್ರಿಗೆ ಎಡೆ ಇಕ್ಕೋಣ ಅಂತ ದೇವರಿಗೆ ಸ್ವಲ್ಪ ಕಾಳು ಸಿರಿ ಎಲ್ಲ ಮಾಡಿ ಪೂಜೆ ಮಾಡಿದ್ವಿ. ಅದೆಲ್ಲ ಮುಗಿಸ್ಕೊಂಡು ಇವಾಗ ಪೂಜೆ ಎಲ್ಲ ಮಾಡಿ ನಾವೀಗ ಊಟ ಮಾಡ್ತಾಯಿದ್ವಿ. ಒಂದು ನಾಲ್ಕು ಗಂಟೆ ಆಗಿತ್ತು. ಅಷ್ಟೆಲ್ಲ ಮಾಡಿ ದೇವರಿಗೆಲ್ಲ ನೈವೇದ್ಯ ಇಕ್ಕಿ ಈಗ ಸ್ವಲ್ಪ ರೆಸ್ಟ್ ಅಂದು ಆರು ಗಂಟೆ ಆಯಿತು. ಇವಾಗ ಗಣಪತಿ ಬಿಡೋಕ್ಕೆ ಹೋಗ್ತಾಯಿದ್ರು ಈಚೆ ಕಡೆ.
ಹೇಳು ಹೇಳು, ಅದು ಬಿಚ್ಚೋಗ್ಲಿ ಬಿಡಿ, ಏನಾಗಲ್ಲ.
ಬಪ್ಪ ಗಣಪತಿ ಬಪ್ಪ ನಡಿ. ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಹಾಂ.
ನಿಲ್ಸ್ಯಾ.
ಹ್ಞೂ.
ಇವಾಗ ಗಣೇಶನ ಗೌರಮ್ಮನೆಲ್ಲ ಗಿಡದ ಹತ್ರಕ್ಕೆ ಬಿಟ್ಟರು. ಈಗ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರಿಗೆಲ್ಲ ಇಷ್ಟ ಆಗಿದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ thank you so much.